ಕೊಪ್ಪಳ ಜಿಲ್ಲೆಯಲ್ಲಿ ಸ್ಥಾಪನೆ ಆಗ್ತಿರುವಂತಹ ಹೊಸ ಕಾರ್ಖಾನೆಗಳು ಹಾಗೂ ವಿಸ್ತರಣೆಗೊಳ್ಳುತ್ತಿರುವಂತಹ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಸಂಸದ ರಾಜಶೇಖರ್ ಹಿಟ್ನಾಳ್ ಅವರ ಸ್ಪಷ್ಟ ನುಡಿಗಳು ಏನಿವೆ, ಇಲ್ಲಿದೆ ನೋಡಿ.
ಬಂಕಾಪುರದಾಗ ಮಾಡ್ತೀವಿ ಅಂದ್ರೆ ನಾವು ಅದಕ್ಕೂ ವಿರೋಧ ಮಾಡ್ತೀವಿ.
ಹಾಂ, ಓಕೆ.
ಓಕೆ, ಸ್ಪಷ್ಟ. ನಾವ್ ಹೇಳಿದ್ದೇನು, ನಾವು ಶ್ರೀಗಳು ಹೇಳಿದ್ದು ಅದನ್ನೇ, ನಾವ್ ಹೇಳಿದ್ದು ಅದನ್ನೇ. ಏನಂತ, ಜನ ಈಗಾಗಲೇ ಕೊಪ್ಪಳ ನಿಯರ್, ಕೊಪ್ಪಳ ಸುತ್ತಮುತ್ತಲ ಭಾಗದಲ್ಲಿ ಇಂಡಸ್ಟ್ರಿಗಳು ಸಾಕಷ್ಟಾಗ್ಯಾವ. ಆಮೇಲೆ ಕಡೆ ಈಗ ಅವ್ರು ಹೋರಾಟ ಮಾಡಿದ್ರಲ್ಲ, ಅವ್ರು ಏನ್ ಹೇಳಿದ್ರು ನಮ್ಗೀಗ ಎಲ್ಲರೂ ಕೂಡ ಬುದ್ಧಿಜೀವಿ ಹೋರಾಟ ಒಂದೇ ಕಡೆ ಕೇಂದ್ರೀಕೃತ ಆಗೋದ್ ಬೇಡ, ಎಲ್ಲಾ ಕಡೆ ಇಂಡಸ್ಟ್ರಿಗಳನ್ನ ಬೆಳೆಸ್ರಿ. ಇದ್ರ ಬಿಟ್ಟು ಯಾರು ಯಾರ, ಇದನ್ ಬಿಟ್ಟು ಯಾರ ಇಂಡಸ್ಟ್ರಿ ಬೇಡ ಬೇಡ ಅಂತ ಯಾರ ವಿರೋಧ ಮಾಡಿರನ
ನೀವು ಕುಷ್ಟಗಿಗೆ ಹೋಗ್ರಿ ಅಲ್ಲ, ಇಂಡಸ್ಟ್ರಿ ಬೇಡ, ಯಾವ ಕುಷ್ಟಗಿಗೆ ಹೋಗಿಲ್ಲ, ಯಲಬುರ್ಗಕ್ಕೆ ಹೋಗಿಲ್ಲ, ಎಲ್ಲ ಹೋಗಿಲ್ಲ.
ಹೇಳ್ರಿ. ನೀವು ನಾವೇನ್ ಹೇಳಕತ್ತೀವಿ, ಇಂಡಸ್ಟ್ರಿಗಳನ್ನ
200 ಸಾಕು ನಮಗೆ, ಉಳ್ಕಿದ ಅಲ್ಲಿ ಕಳ್ಸಂತ.
ಒಂದೇ ಕಡೆ ಕೇಂದ್ರೀಕೃತ ಆಗ್ಬಾರ್ದು. ಇಂಡಸ್ಟ್ರಿಗಳು ಒಂದೇ ರೀತಿಯಲ್ಲಿ ಆಗ್ಬಾರ್ದು. ಅದರಿಂದ ಬಹಳ ಪೊಲ್ಯೂಷನ್ ಆಗುತ್ತೆ, ಇರೋದಕ್ಕೂ ತೊಂದರೆ ಆಗುತ್ತೆ. ನೀವು ಬೇರೆ ಬೇರೆ ಕಡೆ ಮಾಡಿ, ತಪ್ಪೇನು?
ಅಲ್ಲ, ಅದನ್ನ ನೀವು ಬೇರೆ ಕಡೆಗೆ ಮಾಡ್ರಿ, ನಮ್ಮ ಕೊಪ್ಪಳದಲ್ಲಿ ಬೇಡ ಅಂತ ಹೇಳ್ತೀರಿ.
ಮತ್ತೆ ನಾವೇನಿದ್ದೀವಿ ಜನಪ್ರತಿನಿಧಿಗಳು, ನಾವು ಸ್ಪಷ್ಟವಾಗಿ ಅದೀವಿ, ಮುಖ್ಯಮಂತ್ರಿಗಳಿಗೆ ಹೇಳಿವಿ, ಹೌದಾ?
ಓಕೆ
ಮುಖ್ಯಮಂತ್ರಿಗಳು ಸಹ ಹೇಳ್ಯಾರ, ಜನರ ಅಭಿಪ್ರಾಯನ ಸ್ಪಷ್ಟ ನಾವೇನೈತೆ ಅದ್ರ ಬಗ್ಗೆ ಮಾಡ್ತೀವಿ ಅಂತೇಳಿ. ನಾವು ಎಲ್ಲ ಲೀಡರ್ಸ್ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಎಲ್ಲರೂ ಕೂಡ ನಾವು ವಿರೋಧ ಮಾಡಿ ವಿರೋಧ ಮಾಡ್ತೀವಿ ಕೂಡ. ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾರೆ, ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾರೆ. ಅದರಲ್ಲಿ ಲಾಸ್ಟ್ ಟೈಮ್ ಎಷ್ಟು ಲಕ್ಷ ಕೋಟಿ ಆತಲ್ಲ? 10 ಲಕ್ಷ ಕೋಟಿ ಆಯ್ತು. ನಾನು ಹೇಳಲ್ಲ, ಎಲ್ಲ ಗೌರ್ಮೆಂಟ್ ಮಾಡ್ತಾರೆ, ಎಲ್ಲ ಗೌರ್ಮೆಂಟು ಮಾಡ್ತಾರೆ ರಾಜ್ಯದಾಗ. ಅದು ವಾಸ್ತವವಾಗಿ ಬಂದವನ ಯಾವ
ಈಗ ಬರ್ತೈತಲ್ಲ ಸರ್,
ವಾಸ್ತವವಾಗಿ ಬಂದವನ್ನ
ಸರ್, ವಾಸ್ತವ ಬಂದ್ಮೇಲೆ ಸುಮ್ಮನೆ ಆದ್ರೆ ಹೆಂಗ್ರಿ ಸರ್?
ಈಗ ನಾನು ಏನ್ ಹೇಳ್ತೀನಿ, ನಾವು
ಸರ್, ಈಗ ಡೌಟ್ ಯಾಕೆ ಸರ್,
ಬಂದ್ಮೇಲೆ ಏನು?
ಒಂದು ಕಂಪ್ಲೀಟ್ ಮಾಡಿ 54,000 ಕೋಟಿ ಪ್ಲಾಂಟ್ ಹಾಕ್ತೀವಿ ಅಂತ ವರ್ಲ್ಡ್ ಔಟ್ ಹೇಳಿದ್ರು.
MB Patil ಅವರು
54,000 ಕೋಟಿ ಪ್ಲಾಂಟ್ ಇರೋದು 1,000 ಎಕರೆ, 54,000 ಕೋಟಿ ಪ್ಲಾಂಟ್ ಹಾಕತಕ್ಕಂಥ ಅವೆಲ್ಲ ವಾಸ್ತವವಾಗಿ ಅವ್ರು ಅಲ್ಲಿ ನಾವು ಯಾವ ಬ್ಲೇಮ್ ಮಾಡಲ್ಲ, ಯಾವ ಬಗ್ಗೆ ನಾವು ಹೇಳಲ್ಲ. ಎಲ್ಲ ಸರ್ಕಾರಗಳು ಮಾಡ್ತಾವ, ಎಲ್ಲರೂ ಮಾಡ್ತಾರೆ, ಎಲ್ಲ ಗೌರ್ಮೆಂಟು ಮಾಡ್ತಾರೆ. ವಾಸ್ತವವಾಗಿ ಅವ್ರನ್ನ ಇನ್ವೆಸ್ಟರ್ಸ್ ಆಕರ್ಷಣೆ ಮಾಡ್ಬೇಕಂತ ಮಾಡ್ತಾರೆ, ಅದು ಓಕೆ, ನಾ ಇಲ್ಲ ಅಂತ ಹೇಳಲ್ಲ. ಆದರೆ ಮುಕುಂದ್ ಸ್ವಾಮಿ ಅವ್ರು ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳ್ಯಾರ. ಅವ್ರ ಲ್ಯಾಂಡ್ ಎಲ್ಲೈತು, ಲ್ಯಾಂಡ್ ಎಷ್ಟು ಪರ್ಚೇಸ್ ಮಾಡಿದ್ರು ನಮ್ಮ ಗಮನಕ್ಕೂ ಇಲ್ಲ. ಲ್ಯಾಂಡ್ ಇರೋದು ಎಷ್ಟೈತಿ? ನನ್ಗಿರೋ ಗಮನದ ಪ್ರಕಾರ 100 ಎಕರೆ ಐತೆ ಅವ್ರು.
ಮುಖಸ್ವಾಮಿದು
100 ಎಕರೆ ಐತೆ, 100 ಏಕರ್ಸ್ ಐತಿ ಇರೋದು. ನನಗಿರೋ ಮಾಹಿತಿ ಪ್ರಕಾರ ಹೆಚ್ಚಿರ್ಬೋದು, ಕಡಿಮೆ ಇರ್ಬೋದು ಸ್ವಲ್ಪ, ನನಗೆ ಅಕ್ಯುರೇಟಾಗಿ ಗೊತ್ತಿಲ್ಲ. ಈಗ ಅವ್ರು ಹೇಳ್ತಾರ ಏನ್ ಅನ್ಬೇಕು, ಈಗ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರು ಎಲ್ಲಿ ಇನ್ವೆಸ್ಟ್ ಮಾಡ್ತೀವಿ? ಕೊಪ್ಪಳದಲ್ಲಿ ಅಂತ ಮಾಡ್ತೀವಿ ಅಂತ ಹೇಳ್ತಾರೆ. ಕೊಪ್ಪಳದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾರ ಮಾಡ್ಬೋದು, ಹೌದಾ? ಪ್ಲಾನ್ ನನಗಂತೂ ಕರೆಕ್ಟ್ ಲೊಕೇಶನ್
ಅವ್ರ ಎಕ್ಸ್ಟೆನ್ಷನ್.
ನನಗೂ ಕೂಡ ಅದ್ರ ಬಗ್ಗೆ ಕರೆಕ್ಟ್ ಮಾಹಿತಿ ಇಲ್ಲ. ಅವ್ರು ಇಲ್ಲೇ ಮಾಡ್ತಾರೋ ಗೊತ್ತಿಲ್ಲೋ, ಇಲ್ಲೇ ಮಾಡ್ತಾರೋ ಗೊತ್ತಿಲ್ಲ, ಎಲ್ಲಿ ಮಾಡ್ತಾರೋ ಅದ್ರ ಬಗ್ಗೆ ನನ್ಗೆ ಕರೆಕ್ಟ್ ಮಾಹಿತಿ ಇಲ್ಲ, ಹೌದಾ? ನಮಗಿರೋ ಮಾಹಿತಿ, ನಮಗಿರೋ ಲೋಕಲ್ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ ಅಲ್ಲಿ ಅಂತೂ ಅವ್ರಿಗೆ ಜಾಗ ಇಲ್ಲ.
ಸರ್, ಈಗ ನಿಮ್ಮ
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.